Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಸಿಂಪಲ್ಲಾಗಿ ಸೂಪರಾಗಿ ಅಷ್ಟೇ ಟೇಸ್ಟಾಗಿರ್ತದೆ ಕಣ್ರಿ, ಒಂದು ತರಕಾರಿ ಸಾಂಬಾರು ಮಾಡೋಣ. ನೀವು ಅನ್ಕೋಬೋದು ನಾವೆಲ್ಲ ಮಾಡದೇ ಇರೋ ತರಕಾರಿ ಸಾಂಬಾರ ಅಂತ, ಎಲ್ಲರೂ ಮಾಡೋ ಥರನೇ ಮಾಡೋದು. ಬಟ್ ಆದರೆ ಮಾಡೋ ವಿಧಾನ ಸ್ವಲ್ಪ, ಹಾಕೋ ಇಂಗ್ರೀಡಿಯೆಂಟ್ಸು, ಟೈಮಿಂಗ್ಸು, ಇದರಿಂದ ಸ್ವಲ್ಪ ಟೇಸ್ಟ್ ವೇರಿಯೇಷನ್ ಆಗಿ ಒಳ್ಳೆ ಟೇಸ್ಟು ಸಹ ಸಿಗ್ತದೆ ನಿಮಗೆ. ಮಾಮೂಲಿ ಮನೇಲಿ ಒಂದೇ ಥರ ಸಾಂಬಾರು ತಿಂದು ತಿಂದು ತರಕಾರಿದು ಬೇಜಾರಾಗಿದ್ದರೆ ಈ ಥರ ಒಂದು ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಆಲ್ರೆಡಿ ಇಲ್ಲಿ ಒಂದು ನಾ ಕಾಫಿ ಲೋಟ, ಕಾಫಿ ಲೋಟದಲ್ಲಿ ಒಂದು ಲೋಟದಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ ಸ್ನೇಹಿತರೆ. ಆ ತೊಗರಿಬೇಳೆನ ನೀಟಾಗಿ ಕ್ಲೀನ್ ಮಾಡಿದ್ದೀನಿ, ತೊಳೆದಿದ್ದೀನಿ. ಹಾಗೆ ಇಲ್ಲಿ ಒಂದು ಹೆಚ್ಚಿರುವಂಥ ಈರುಳ್ಳಿ, ಸಣ್ಣಕ್ಕೇನು ಬೇಡ, ದಪ್ಪ ದಪ್ಪಗೆ ಹೆಚ್ಕೋಬೋದು. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಒಂದು ಎರಡು ಟೊಮೊಟೊ ಹಣ್ಣು, ಇದು ಮೂರನ್ನು ಸಹ ಇದಕ್ಕೆ ಬೇಳೆಗೆನೆ ಹಾಕಿ ಈ ಬೇಳೆ ಟೊಮೊಟೊ ಎಲ್ಲ ಮುಳುಗೋ ಅಷ್ಟು ನೀರು ಹಾಕ್ಕೊಳ್ಳೋಣ ಫಸ್ಟು. ನೋಡಿ ಸ್ನೇಹಿತರೆ, ನೀರು ಹಾಕಿದ್ದಾಗಿದೆ ಕಣ್ರಿ. ಈಗ ನೀವು ಇದನ್ನು ಬೇಳೆ ಬೇಯೋ ಅಷ್ಟು ಎರಡರಿಂದ ಒಂದು ನಾಲ್ಕು ವಿಜಿಲಾದರೂ ಕೂಗಿಸ್ಕೊಳ್ಳೋಣ. ನಿಮಗೆ ಬೇಳೆ ಬೇಯಲಿಕ್ಕೆ ಎಷ್ಟು ವಿಸಿಲ್ ಬೇಕೋ ಅಷ್ಟು ವಿಸಿಲ್ ಕೂಗಿಸ್ಕೊಳ್ಳಿ. ನೋಡಿ ಸ್ನೇಹಿತರೆ, ಬೇಳೆ ಎಲ್ಲ ಬೆಂದಿದೆ ಕಣ್ರಿ. ಈಗ ಸುಮ್ಮನೆ ಆ ಬೆಳ್ಳುಳ್ಳಿ ಎಲ್ಲ ಹೀಗೆ ಸ್ವಲ್ಪ ಮಸಿಯೋ ಥರ, ಜಾಸ್ತಿ ಬೇಡ, ಸ್ವಲ್ಪನೇ ಸ್ವಲ್ಪ ಆ ಬೆಳ್ಳುಳ್ಳಿ ಇದೆಲ್ಲ ಅದೆಲ್ಲ ಮಸ್ತ್ ಹೋಗಬೇಕು. ಯಾಕೆಂದರೆ ಬಾಯಿಗೆ ಹಾಗೆ ಸಿಕ್ಕಿದ್ರೆ ಚೆನ್ನಾಗಿರೋದಿಲ್ಲ, ಫ್ಲೇವರ್ ಸ್ಪ್ರೆಡ್ ಆಗಲಿ ಅಂತ ಅಷ್ಟೇ. ಇದಾದಮೇಲೆ ಈ ತರಕಾರಿನ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ನಾನಿಲ್ಲಿ ಕ್ಯಾರೆಟು, ಗೆಡ್ಡೆಕೋಸು, ಬೀನ್ಸ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಇಲ್ಲಿ ತೊಳೆದು ಹೆಚ್ಚಿ ತೊಳೆದಿಟ್ಕೊಂಡಿದ್ದೆ ನೋಡಿ. ನೀರಲ್ಲಿ ಏನಕ್ಕೆ ಹಾಕಿದ್ದೀನಿ ಅಂದರೆ ಆಲೂಗೆಡ್ಡೆ ಕಪ್ಪಾಗಬಾರ್ದು ಅಂತ ಅನ್ನೋ ಕಾರಣಕ್ಕೆ ನಾನು ಹಾಕಿದ್ದೀನಿ. ಅದು ಸಹ ಇಲ್ಲಿ ತುಂಬ ಯೂಸ್ ಮಾಡ್ತಾಯಿಲ್ಲ, ಬರೀ ಒಂದೇ ಒಂದು ಆಲೂಗೆಡ್ಡೆ ಹಾಕಿದ್ದೀನಿ. ಮತ್ತು ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಏನಕ್ಕೆ ಉಪ್ಪು ಅಂತಂದರೆ ಸ್ನೇಹಿತರೆ, ಬರೀ ಬೇಳೆಯಲ್ಲೇ ಬೇಯಿತು ಅಂದರೆ ಈ ತರಕಾರಿಗೆ ಉಪ್ಪು ಹಿಡಿಯೋದಿಲ್ಲ. ಹಾಗೆ ಸಾಂಬಾರು ಮಾಡಿದಾಗ ಸಪ್ಪೆ ಸಪ್ಪೆ ಅನ್ನಿಸ್ತಾ ಇರ್ತದೆ ತರಕಾರಿ ತಿಂದಾಗ. ಈಗ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಮತ್ತು ಇದನ್ನು ತರಕಾರಿ ಬೇಯೋಷ್ಟು, ಎರಡು ಚೆನ್ನಾಗಿ ಬೆಂದೋಗಲಿ ಅನ್ನೋದಾದರೆ ಎರಡಾದರೂ ಒಡಿಸ್ಕೊಂಡು ಒಡಿಸ್ಕೊಳ್ಳಿ, ಪರವಾಗಿಲ್ಲ. ಇವಾಗ ನಾನಿಲ್ಲಿ ಒಂದು ವಿಷಿಲ್ ತೊಗೊತಾ ಇದ್ದೇನೆ. ಹಾಗೆ ನೋಡಿ ಸ್ನೇಹಿತರೆ, ಒಂದು ನಿಂಬೆಹಣ್ಣು, ಒಂದು ಚಿಕ್ಕ ಬೆಟ್ಟದ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣ ನೆನೆ ಹಾಕ್ಕೊಂಡಿದ್ದೆ. ಅದನ್ನು ಇವಾಗ ನಾವು ಯಾ ಏ ಯಾವುದು ಸಾಂಬಾರು ತಪ್ಪಲೆ ಮಾಡೋಕ್ಕೆ ತೊಗೊತೀವೋ, ಇವಾಗ ನಾಲ್ಕು ಜನ ಐದು ಜನ ಇತ್ತು ಅಂದರೆ ಜಾಸ್ತಿ ಮಾಡ್ತೀವಲ್ಲ ಆ ಥರ, ಅದೇ ಸಾರಿನ ತಪ್ಪಲೆಗೆ ಹುಣಸೆಹಣ್ಣನ್ನು ಹುಳಿ ಹಾಕ್ಕೊಳ್ಳೋಣ. ಹಾಗೆ ಮೂರು ಬದನೆಕಾಯಿ ಸ್ನೇಹಿತರೆ, ಬದನೆಕಾಯಿ ಆಪ್ಷನ್ನು, ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ತೆಂಗಿನಕಾಯಿ, ತುರಿದಿರೋಂಥ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು. ತೆಂಗಿನಕಾಯಿ ಫ್ರೆಶ್ ಆಗಿರೋದು ತೊಗೊಳ್ಳಿ ಸ್ನೇಹಿತರೆ, ಟೇಸ್ಟು ಸೂಪರಾಗಿ ಬರ್ತದೆ.
ಹಾಗೆ ಇಲ್ಲಿ ಸಾಂಬಾರು ಪುಡಿ, ನಾವು ರೆಗ್ಯುಲರಾಗಿ ಯಾವ ಸಾಂಬಾರು ಪುಡಿನ ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀವೋ ಅದೇ ಸಾಂಬಾರು ಪುಡಿನೇ. ನಾನಿಲ್ಲಿ ಮೂರು ಸ್ಪೂನಷ್ಟು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಅರ್ಶಿನದ ಪುಡಿ ಬೇಕಿದ್ದರೆ ಹಾಕೋಬೋದು, ನನಗೆ ಅರ್ಶಿನದ ಪುಡಿ ಹಾಕೋಂಥ ಅವಶ್ಯಕತೆ ಏನಿಲ್ಲ. ಯಾಕೆಂದರೆ ನಾನಿಲ್ಲಿ ಆಲ್ರೆಡಿ ಸಾಂಬಾರು ಪೌಡ್ರು ಮಾಡಬೇಕಾದ್ರೆ ಅರ್ಶಿನದ ಕೊಂಬನ್ನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ನೀರು, ಜಾಸ್ತಿ ಹಾಕೋದು ಬೇಡ, ಮತ್ತು ಅಲ್ಲಿ ತರಕಾರಿ ಎಲ್ಲ ಬೆಂದಿರೋ ನೀರೆಲ್ಲ ಇರ್ತದಲ್ಲ, ಹಾಗಾಗಿ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಆ ತರಕಾರಿ ಎಲ್ಲ ವಿಷಿಲ್ ಬರೋದ್ರೊಳಗೆ ಇದು ಒಂದೆರಡು ಕುದಿ ಬರಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸಾಂಬಾರು ಹುಡಿ ಚೆನ್ನಾಗಿ ಕುದೀತಾ ಇದೆ ಕಣ್ರಿ. ಈಗ ಬೇಯಿಸಿಟ್ಕೊಂಡಿರೋ ಅಂಥ ತರಕಾರಿ ಮತ್ತು ಬೇಳೆನೂ ಸಹ ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಬೇಳೆ ತರಕಾರಿ ಹಾಕಿದ್ಮೇಲೆ ಉಪ್ಪು ಖಾರನ ನೋಡ್ಕೊಳ್ಳಿ. ನನಗೆ ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾಗಿದೆ, ಹಾಗಾಗಿ ಇಲ್ಲಿ ಸಾಂಬಾರಿಗೆ ಇನ್ನೂ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಹಾಗೆ ಈ ಸ್ವಲ್ಪ ಮುದ್ದೆ ಎಲ್ಲ ಮಾಡೋದಾದರೆ ಸ್ನೇಹಿತರೆ, ಸಾಂಬಾರು ಸ್ವಲ್ಪ ಗಟ್ಟಿನೇ ಇರಲಿ, ಮುದ್ದೆಗೆಲ್ಲ ತೆಳುವಾದರೆ ಚೆನ್ನಾಗಿರೋದಿಲ್ಲ. ರೈಸ್ಗೆ ಬರೀ ರೈಸಲ್ಲಿ ರೈಸೇ ಅನ್ನೋದಾದರೆ ತೆಳುವಾಗಿದ್ರೂ ನಡೀತದೆ. ಇದಿವಾಗ ಚೆನ್ನಾಗಿ ಒಂದು ಹತ್ತು ನಿಮಿಷದವರೆಗೂ ಕುದೀಲಿ. ಅಷ್ಟರೊಳಗೆ ನಾವು ಸಾಂಬಾರಿಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ತಡ್ಕ ಪ್ಯಾನ್ ಇಟ್ಟಿದ್ದಿ ಕ ಇಟ್ಟಿದ್ದೀನಿ ಕಣ್ರಿ. ಅದಕ್ಕೆ ಒಂದು ಸಣ್ಣ ಸ್ಪೂನಲ್ಲಿ ಒಂದು ಎರಡು ಸ್ಪೂನಷ್ಟು ಎಣ್ಣೆನೂ ಸಹ ಹಾಕಿದ್ದೀನಿ. ಈಗ ಅದೇ ಎಣ್ಣೆಗೆ ಒಂದು ಟೀ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಸಾಸಿವೆ ಚಿಟಪಟ ಅಂತ ಇದೆ. ಈಗ ಒಂದು ಅರ್ಧ ಈರುಳ್ಳಿ, ಒಂದು ಹಸಿ ವಾಸನೆ ಹೋಗಿ ಒಂದು ಲೈಟ್ ಬ್ರೌನ್ ಕಲರ್ ಬರಲಿ ಸ್ನೇಹಿತರೆ, ಅಲ್ಲಿವರೆಗೂ ಸಹ ಇದನ್ನು ಹಾಗೆ ಸ್ವಲ್ಪ ಫ್ರೈ ಮಾಡುವ ಎಣ್ಣೆಯಲ್ಲೇ. ನೋಡಿ ಸ್ನೇಹಿತರೆ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಕಣ್ರಿ. ಹಾಗೆ ಒಂದು ಎರಡು ಕಡ್ಡಿ ಕರಿಬೇ ಸೊಪ್ಪು, ಇದನ್ನು ಸಹ ಫ್ರೈ ಮಾಡುವ. ನೋಡಿ ಸ್ನೇಹಿತರೆ, ಒಗ್ಗರಣೆ ಹಾಕಿದೆ ಕಣ್ರಿ. ಇದನ್ನು ತೆಗ್ದು ಸಾಂಬಾರಿಗೆ ಹಾಕೋಣ. ಚೆನ್ನಾಗಿ ಸಾಂಬಾರು ಕುದೀತಾ ಇದೆ ಕಣ್ರಿ. ಈಗ ಒಗ್ಗರಣೆನೂ ಸಹ ಹಾಕಾಯ್ತು. ಇನ್ನು ಒಂದು ಒಗ್ಗರಣೆ ಹಾಕಿ ಒಂದು ಎರಡು ಎರಡರಿಂದ ಮೂರು ನಿಮಿಷ ಕುದೀಲಿ. ಇದು ರೆಡಿ ಆಗಿದೆ. ಸಾಂಬಾರೀಗ ರೆಡಿಯಾಗಿದೆ ಸ್ನೇಹಿತರೆ, ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಸಿಂಪಲಾಗಿ ಮತ್ತು ಅಷ್ಟೇ ಸೂಪರ್ ಆದಂಥ ತರಕಾರಿ ಬೇಳೆ ಸಾಂಬಾರು ರೆಡಿಯಾಗಿದೆ ಕಣ್ರಿ. ಹೊಸ್ದಾಗಿ ನೋಡ್ತಾ ಇರೋರು ನನ್ನ ಸಾನ್ನಿಧಿ ಸಿಂಪಲ್ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಇದು ಅನ್ನ ಆಗಲೇ ಹೇಳ್ದಂಗೆ ಅನ್ನಕ್ಕೆ ದೋಸೆಗೆ ಒಳ್ಳೆ ಕಾಂಬಿನೇಷನ್ ಕಣ್ರಿ. ಒಂದು ಸಲ ಟ್ರೈ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಾನ್ನಿಧಿ ಸಿಂಪಲ್ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.